ಆನ್ ಆಗಿದೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ನಾಳಿದ್ದು ಆಗಸ್ಟ್ ಒಂಬತ್ತನೇ ತಾರೀಕು. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮನೆ ಮನೆಗೆ ಕನ್ನಡ ಬಾವುಟ ಅಂತ ಒಂದು ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ. ಪ್ರತಿಯೊಬ್ಬ ಕನ್ನಡಿಗನೂ ಇದು ತನ್ನ ಮನೆ ದೇವರ ಪೂಜೆ ಅಂತ ಮಾಡಬೇಕಾಗಿರೋಂಥ ಕಾರ್ಯಕ್ರಮ. ನಿಮ್ಮ ಮನೆ ದೇವರು ನಾವು ನೆನೆಯೋದಕ್ಕೆ ಒಂದು ಐದು ನಿಮಿಷ ತಡ ಆದರೂ ಪರವಾಗಿಲ್ಲ, ಮನೆ ಮೇಲೆ ಕನ್ನಡ ಬಾವುಟ ಆರಿಸಿ ಕನ್ನಡ ತಾಯಿ ಭುವನೇಶ್ವರಿಯನ್ನು ಎಲ್ಲರೂ ಜ್ಞಾಪಿಸ್ಕೊಳ್ಳಿ. ಯಾಕೆ ಅಂತಂದರೆ ಆವತ್ತು ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಮೈಸೂರು ರಾಜ್ಯದ ದೊರೆಯಾದಂಥ ಮನ್ಮಹಾರಾಜ ಜಯಚಾಮರಾಜ ಒಡೆಯರು ಭಾರತಕ್ಕೆ ಸೇರ್ಕೊಳ್ಳೋಕ್ಕಾಗಿ ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ಗೆ ಮೊತ್ತ ಮೊದಲನೇದಾಗಿ ಸೈನ್ ಹಾಕಿ ಇಡೀ ಮೈಸೂರು ಸರ್ಕಾರದ ಅಷ್ಟು ಚರಾಚರ ಆಸ್ತಿಯನ್ನು ಕೇಂದ್ರ ಸರ್ಕಾರಕ್ಕೆ ಉಚಿತವಾಗಿ ಬರೆದುಕೊಟ್ಟಂಥ ತ್ಯಾಗದ ದಿನ. ಹಾಗಾಗಿ ನಾವು ಅದನ್ನೆಲ್ಲ ನೆನೆಸ್ಕೋಬೇಕಾಗಿದೆ. ಅದನ್ನೆಲ್ಲ ನಾನು ಈ ವರ್ಷ ವರ್ಷ ಐದು ವರ್ಷದಿಂದ ಹೇಳ್ತಾ ಬಂದಿದ್ದೀನಿ. ಇವತ್ತಿನ ನೀಡ್ ಆಫ್ the hour ಏನು ಅಂತಂದರೆ ನಮಗೆ ಭೂಮಿ, ವಿದ್ಯೆ ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ. ಸೊ ಇದನ್ನು ನಾವು ಕಳ್ಕೊತಾ ಇದ್ದೀವಿ, ಇದನ್ನು ನಾವು ಕಳ್ಕೊತಾ ಇದ್ದೀವಿ. ಇದನ್ನೆಲ್ಲ ನಾವು ಪುನಃ ಪಡಿಬೇಕು ಅಂತಂದರೆ ನಾವು ನಮ್ಮ ಸ್ವಾಯತ್ತತೆಯನ್ನು ಉಳಿಸ್ಕೋಬೇಕಾಗಿದೆ, ನಮ್ಮ ಭಾಷೆಯನ್ನು ಉಳಿಸ್ಕೋಬೇಕಾಗಿದೆ, ನಮ್ಮ ನೆಲವನ್ನು ಉಳಿಸ್ಕೋಬೇಕಾಗಿದೆ. ಈಗಾಗಲೇ ನಮ್ಮ ನೆಲ ವಲಸಿಗರಿಂದ ತುಂಬಿ ತುಳುಕ್ತಾ ಇದೆ. ಓ ಎಲ್ಲ ವಲಸಿಗರು ಬಂದೇ ಬರ್ತಾರೆ, ಎಲ್ಲ ಕಡೆ ಹಾಗೆ ಆಗುತ್ತೆ, ಇದು ತುಂಬ ಸಹಜ ಪ್ರಕ್ರಿಯೆ ಅಂತ ಅಧಿಕಾರಸ್ಥರು ಇದನ್ನು ತುಂಬ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ. ಯಾಕೆಂದರೆ ಅವ್ರಿಗೇನು ಆಗಬೇಕಾಗಿಲ್ಲ, ಒಂದು ಎಕರೆ ಅಂತ ಅವ್ರ ಮನೆಯಲ್ಲಿ ಯಾರು ಅವ್ರ ಅವ್ರ ಭಾಷೆ ಅವ್ರು ಮಾತಾಡ್ಕೊಂಡಿರ್ತಾರೆ. ಜನಸಾಮಾನ್ಯರಾದಂಥ ನಾನು, ನೀವು ಇವತ್ತು ಪಡ್ತಾ ಇರತಕ್ಕಂಥ ಕಷ್ಟಗಳು, ಅದು ಬ್ಯಾಂಕ್ ಇರ್ಬೋದು, ಅದೊಂದು ರಿಸರ್ವೇಷನ್ ಇರ್ಬೋದು, ಒಂದು ರೈಲ್ವೆ ರಿಸರ್ವೇಷನ್ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಒಂದು ಇಂಟರ್ವ್ಯೂ ಇರ್ಬೋದು, ಒಂದು ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗೋದಿರ್ಬೋದು. ನಾವು ಅಗಾಧವಾದಂಥ ಭಾಷಾ ಒಂದು ಮತಾಂಧತೆಯನ್ನು ನಾವು ಕಾಣ್ತಾ ಇದ್ದೀವಿ. ಅವರವ್ರ ಭಾಷೆಯಲ್ಲೇ ಅವರವ್ರು ಮಾತಾಡಿಕೊಂಡು ಕನ್ನಡಿಗರನ್ನೇ ಕನ್ನಡಿಗರ ನೆಲದಲ್ಲೇ ನಾವು ಅನಾಥರನ್ನೇ ಮಾ ಅನಾಥರನ್ನಾಗಿ ಮಾಡುವಂಥ ಪ್ರಕ್ರಿಯೆ ಭಾಳ ವ್ಯವಸ್ಥಿತವಾಗಿ ನಡೀತಾ ಬಂದಿದೆ. ಅದನ್ನು ನಾವು ತಪ್ಪಿಸಬೇಕಾಗಿದೆ. ಈ ಆಗಸ್ಟ್ ಒಂಬತ್ತರ ಈ ಒಂದು ಕನ್ನಡ ಬಾವುಟ, ಮನೆ ಮೇಲೆ ಮನೆ ಮನೆ ಮೇಲೆ ಕನ್ನಡ ಬಾವುಟ, ಇದಕ್ಕೆಲ್ಲ ಉತ್ತರವಾಗಲಿದೆ. ನೋಡಿ, ಇಂಡಿಪೆಂಡೆಂಟ್ ಹೌಸ್ ಇರೋರು ಮನೆ ಮೇಲೆ ಬಾವುಟ ಹಾರಿಸದೇ ಇದ್ರೂ ಪರವಾಗಿಲ್ಲ. ಯಾಕೆ ಅಂತಂದರೆ ಅಪಾರ್ಟ್ಮೆಂಟಲ್ಲಿರೋರು ಹಾರಿಸಿ, ಅಕ್ಕಪಕ್ಕದಲ್ಲಿರೋ ಬೇರೆ ಭಾಷೆಯವ್ರು ಯಾಕೆ ಅಂತ ಕೇಳ್ತಾರಲ್ಲ, ಆಗಿದ್ದನ್ನೆಲ್ಲ ಹೇಳಿ ನೀವು ಆಗಿದ್ದನ್ನೆಲ್ಲ ಹೇಳಿ ನೀವು ಕನ್ನಡ ಕಲಿಬೇಕು, ಕನ್ನಡವನ್ನು ಗೌರವಿಸಬೇಕು, ಕನ್ನಡಿಗರಿಗಾಗಿ ಒಂದು ಸ್ವಲ್ಪ ಜಾಗ ಮೀಸಲಿಡಬೇಕು. ವಲಸಿಗರಿಗಾಗಿ ಅಂತ ನಾವು ಕನ್ನಡನ ಸೃಷ್ಟಿ ಮಾಡಲಿಲ್ಲ. ನಾವು ಮೈಸೂರು ದೇಶ ಒಂದೊಮ್ಮೆ ಸಂಪದ್ಭರಿತವಾದಂಥ ದೇಶವಾಗಿ ನಾವೇ ಉಳ್ಕೊಂಡಿದ್ದಿದೆ. ಇದು ಯಾವುದು ನಮಗೆ ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಒಕ್ಕೂಟ ಭಾರತವನ್ನು ಒಕ್ಕೂಟ ಭಾರತಕ್ಕಾಗಿ ನಾವೆಲ್ಲ ತ್ಯಾಗ ಮಾಡಿದುದರ ಫಲವಾಗಿ ನಮಗೆ ಸಿಕ್ಕಂಥ ಪ್ರತಿಫಲ ಇಂಥ ನೋವಿನ ವಿಚಾರವಾಗಿದೆ. ನಾವು ನಮ್ಮ ತ್ಯಾಗ, ಎಂಬತ್ತು ವರ್ಷಗಳ ಹಿಂದಿನ ತ್ಯಾಗವನ್ನು ನಾವು ಇನ್ನೂ ಸ್ಮರಿಸ್ಕೊಳ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ನಮಗೆ ಸಿಗಬೇಕಾದಂಥ ನ್ಯಾಯ ಸಿಕ್ಕಿಲ್ಲ, ಹಾಗಾಗಿ ನಾವಿನ್ನೂ ಆ ತ್ಯಾಗವನ್ನು ಸ್ಮರಿಸ್ಕೊಳ್ತಾ ಇದ್ದೀವಿ ಅಲ್ವೇ. ನಮಗೆ ಸಿಗಬೇಕಾದಂಥ ಪ್ರಾತಿನಿಧ್ಯ, ನಮ್ಮ ಕನ್ನಡಕ್ಕೆ ಸಿಗಬೇಕಾದಂಥ ಪ್ರಾಮುಖ್ಯತೆ ನಮಗೆ ಸಿಕ್ಕಿದ್ದೇ ಆದಲ್ಲಿ ನಾವು ಅದನ್ನು ಒಂದು ಕಡೆ ಪಕ್ಕಕ್ಕಿಟ್ಬಿಟ್ಟು ಮುಂದೆ ನಾವು ಕನ್ನಡದ ಬೆಳವಣಿಗೆಗೆ ಏನು ಕೆಲಸ ಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೂ ಅಯ್ಯೋ ನಮಗೆ ಸಿಗಬೇಕಾದಂಥ ಪಾಲು ನಮಗೆ ಸಿಕ್ಕಿಲ್ವಲ್ಲ ಅನ್ನುವಂಥ ಕೊರಗು ನಮ್ಮ ಎಲ್ಲ ಕನ್ನಡಿಗರನ್ನು ಕಾಡ್ತಾ ಇದೆ. ನಿಮ್ಮನ್ನು ಕಾಡದೆ ಬಿಡದು. ನೀವು ನಮ್ಮಲ್ಲಿ ಒಬ್ಬರಾಗಬೇಕು. ಕನ್ನಡಿಗರೆಲ್ಲರೂ ನಾವೆಲ್ಲ ಒಂದೇ. ನೀವು ಯಾವುದೇ ಊರಲ್ಲಿ, ಯಾವುದೇ ರಾಜ್ಯದಲ್ಲಿ ಎಲ್ಲೇ ಇದ್ದರೆ, ಈ ಬೀದರಿಂದ ಚಾಮರಾಜನಗರದವರೆಗೆ ನೀವು ಯಾವ ಮೂಲೆಯಲ್ಲಿದ್ದರೂ ಕನ್ನಡಿಗರೆಲ್ಲ ನಾವೆಲ್ಲ ಒಂದೇ. ಸೋದರ ಭ್ರಾತೃತ್ವ, ಸೋದರ ಸಮಾನತೆಯಿಂದ ನಾವು ಆ ಭಾವನೆಯಿಂದ ನಾವೆಲ್ಲರೂ ಒಂದುಗೂಡಿ ಈ ಮನೆ ಮನೆ ಮೇಲೆ ಕನ್ನಡ ಬಾವುಟ ಅಭಿಯಾನವನ್ನು ಯಶಸ್ವಿಗೊಳಿಸೋಣ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಆಗಸ್ಟ್ ಒಂಬತ್ತನೇ ತಾರೀಕು ಮಾತ್ರ ಅಲ್ಲ, ಇದು ಮುನ್ನೂರ ಅರವತ್ತೈದು ದಿನ ಕನ್ನಡದ ಸೇವೆ, ಕನ್ನಡದ ಕೆಲಸ. ನಾವು ನಮ್ಮ ತಾಯಿಯನ್ನೇ ನೋಡಿಕೊಂಡಷ್ಟು ಜೋಪಾನವಾಗಿ ನಮ್ಮ ಭಾಷೆಯನ್ನು, ನಮ್ಮ ನೆಲವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸ್ವಾಯತ್ತತೆಯನ್ನು ನಾವು ಉಳಿಸ್ಕೋಬೇಕಿದೆ. ಕನ್ನಡಿಗರಿಗೆ ಪ್ರಾತಿನಿಧ್ಯ ಅನ್ನುವಂಥ ಮಂತ್ರವನ್ನು ನಾವೆಲ್ಲ ಕಾಣಬೇಕಾಗಿದೆ. ನಾವು ಬೇರೆ ಯಾವುದೋ ಭಾಷಿಗರಿಗೆ ಒತ್ತಡದಿಂದ ಗುಲಾಮರಾಗುವ ಅವಶ್ಯಕತೆ ಇಲ್ಲ, ಗುಲಾಮರಾಗಬೇಕಿಲ್ಲ. ಕನ್ನಡ ನೆಲದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವಂಥದ್ದನ್ನು ನಾವು ಮರೆಯಬಾರದಾಗಿದೆ. ಎಲ್ಲರ ಎಲ್ಲ ಕನ್ನಡಿಗರ ಮನಸ್ಸಲ್ಲಿ ಸ್ವಾಭಿಮಾನದ ಕಿಚ್ಚನ್ನು ನಾವು ಬೆಳಗಿಸಬೇಕಿದೆ. ಕನ್ನಡಿಗರು ಇದು ನಮ್ಮ ನೆಲ, ಇದು ನಮ್ಮ ಭೂಮಿ, ಇದು ನಮ್ಮ ಭಾಷೆ, ಇದು ನಮ್ಮ ಸಂಸ್ಕೃತಿ, ನಮಗೆ ಉಳಿಸ್ಕೊಳ್ಳೋದರ ಮೊದಲ ಹಕ್ಕಿದೆ ಅಂತ ನಾವೆಲ್ಲರಿಗೂ ಹೇಳಬೇಕಾಗಿದೆ. ಸಾರಿ ಸಾರಿ ಹೇಳಬೇಕಾಗಿದೆ, ಪ್ರತಿದಿನ ಹೇಳಬೇಕಾಗಿದೆ, ಪ್ರತಿ ಕ್ಷಣ ಎಲ್ಲಿ ನಮಗೆ ಜಾಗ ಸಿಗುತ್ತೆ, ಎಲ್ಲಿ ಅವಕಾಶ ಸಿಗುತ್ತೆ, ಎಲ್ಲಿ ನಮಗೆ ಒಂದು ಸ್ಪೇಸ್ ಸಿಗುತ್ತೆ, ಅಲ್ಲೆಲ್ಲ ನಾವು ಇದನ್ನು ಹೇಳಬೇಕಿದೆ, ಹೇಳಲೇಬೇಕಿದೆ. ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿಯಾಗಿದೆ ಇದು, ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿಯಾಗಿದೆ. ನಾವೆಲ್ಲರೂ ಸೇರಿ ಕನ್ನಡತನವನ್ನು ಜಾಗೃತಗೊಳಿಸೋಣ. ಇಡೀ ಕನ್ನಡ ನಾಡಿನಲ್ಲಿ ಕನ್ನಡತನವನ್ನು ವಿಜೃಂಭಿಸೋಣ, ಕನ್ನಡತನವನ್ನು ಜಾಗೃತಗೊಳಿಸೋಣ. ಯಾಕೆಂದರೆ ಆಳುವ ಸರ್ಕಾರಗಳೆಲ್ಲ ಮಲಗಿಬಿಟ್ಟಿವೆ. ಆಳುವ ಸರ್ಕಾರಗಳಿಗೆ ಅವುಗಳದ್ದೇ ಆದಂಥ ಸಮಸ್ಯೆ ಇದೆ. ಈ ಸಮಸ್ಯೆಗೆ ಅವ್ರಿಗೆ ತಲೆ ಕೆಡಿಸ್ಕೊಳ್ಳೋಷ್ಟು ಟೈಮ್ ಇಲ್ಲ. ಹಾಗಾಗಿ ಎಲ್ಲವನ್ನೂ ನಾವು ಸರ್ಕಾರದ ಮೇಲೆ ಬಿಟ್ಟು ನಾವು ಮಲ್ಕೊಳ್ಳೋ ಅಂಥ ಕಾಲ ಮುಗಿದಿದೆ. ನಾವು ಮಲ್ಕೊಳ್ಳೋವಂಥ ಕಾಲ ಮುಗಿದಿದೆ. ನೆಮ್ಮದಿಯ ರಾತ್ರಿಗಳೆಲ್ಲ ಮುಗಿದಿದೆ. ಇನ್ನು ಹೋರಾಟದ ಹಾದಿಯೊಂದೇ ನಮ್ಮ ಮುಂದೆ ಇರೋದು, ಅದು ತೆರೆದುಕೊಂಡಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಕನ್ನಡದ ಹೋರಾಟಗಾರನಾಗಬೇಕು. ಬರೀ ಬಾವುಟ ಇಟ್ಕೊಳ್ಳೋನು, ಬರೀ ಇವಾಗ ಟೌನ್ ಹಾಲ್ ಮುಂದೆನೋ ರಸ್ತೆಗಳಲ್ಲಿ ಕನ್ನಡ ಬಾವುಟ ಇಟ್ಕೊಂಡು ಭಾಷಣ ಮಾಡೋರು ಅಷ್ಟೇ ಕನ್ನಡ ಹೋರಾಟಗಾರರಲ್ಲ. ಪ್ರತಿಯೊಬ್ಬ ಕನ್ನಡಿಗನೂ ಕನ್ನಡದ ಹೋರಾಟಗಾರ ಆದಲ್ಲಿ ಮಾತ್ರ ನಿಮ್ಮ ಮಕ್ಕಳಿಗೆ ಕನ್ನಡ ಮಾತಾಡುವಂಥ ಸ್ನೇಹಿತ ಸಿಗಲಿದ್ದಾನೆ. ಬರೆದಿಟ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕನ್ನಡ ಮಾತಾಡುವಂಥ ಸ್ನೇಹಿತ, ಕನ್ನಡದ ತಿಂಡಿ ತೀರ್ಥಗಳನ್ನು ತಿನ್ನಿಸುವಂಥ ಸ್ನೇಹಿತ, ಒಬ್ಬಟ್ಟು ಕೋಸಂಬರಿ ಪಾನಕವನ್ನು ತಿನ್ನಿಸುವಂಥ ಸ್ನೇಹಿತ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬೇಕು ಅಂದರೆ ನೀವು ಕನ್ನಡದ ಜಾಗೃತಿಯನ್ನು ಮಾಡಿಸ್ಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ ಮೊಮ್ಮಕ್ಕಳಿಗೆ ಕನ್ನಡದ ಮೇಲಿನ ಅಭಿಮಾನವನ್ನು ಬೆಳೆಸಬೇಕಿದೆ. ನಮ್ಮದೆಲ್ಲ ಮುಗೀತಾ ಬಂದಿತ್ತು ಕಾಲ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಕನ್ನಡದ ಭವಿಷ್ಯದ ಪ್ರಜೆಗಳು, ಅವರಲ್ಲಿ ಕನ್ನಡದ ಕಿಚ್ಚನ್ನು ಏರಿಸಬೇಕಿದೆ. ಅವರು ಕನ್ನಡದ ಬಗ್ಗೆ ಅಭಿಮಾನ ತುಂಬಿ ಅಕ್ಕಪಕ್ಕದಲ್ಲಿ ಕೂತಿರೋರ್ಗೂ ಕನ್ನಡ ಅಂದರೆ ಯಾಕೆ ಮೂಗು ಮುರಿತೀಯ, ಕನ್ನಡ ನಮ್ಮೆಲ್ಲರ ತಾಯಿ, ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರ ಅಭಿಮಾನ ಅನ್ನೋವಂಥದ್ದನ್ನು ಅವ್ರಿಗೆಲ್ಲ ಹೇಳ್ಕೊಡ್ಬೇಕಿದೆ. ಎಲ್ಲರೂ ಕನ್ನಡತನವನ್ನು ತುಂಬಿ, ಕನ್ನಡತನವನ್ನೇ ತುಂಬಿಕೊಂಡು ಕನ್ನಡಿಗರ ಕನ್ನಡಿಗರು ಅನ್ನೋವಂಥ ಹೆಮ್ಮೆಯಿಂದ ಎದೆ ತಟ್ಕೊಂಡು ನಾವು ಓಡಾಡಬೇಕಿದೆ. ಇವತ್ತಿನ ಇದು ಇವತ್ತಿನ ಸಂಕಟದ ಗಳಿಗೆ, ಇದು ಇವತ್ತಿನ ನೀಡ್ ಆಫ್ the hour. ಯಾಕಪ್ಪ ಇದೆಲ್ಲ ನಾವು ಮಾಡಬೇಕು, ಏನು ಇಲ್ಲದೇ ಇದ್ರೂ ನಡೆಯುತ್ತಲ್ಲ, ಆ ಕಾಲ ಎಲ್ಲ ಹೋಯಿತು, ಆ ಕಾಲ ಎಲ್ಲ ಹೋಯಿತು. ಯಾಕೆಂದರೆ ಯಾವತ್ತು ಕ ಈ ಭಾರತಕ್ಕೆ ಸ್ವಾತಂತ್ರ್ಯ ಬಂತೋ ಅವತ್ತಿನಿಂದಲೇ ಬಂದು ತುಂಬಿ ನಿ ತುಂಬಿ ತುಳುಕುತ್ತಿರುವಂಥ ವಲಸಿಗರು ನಮ್ಮ ಮೇಲಿನ ದಬ್ಬಾಳಿಕೆಯನ್ನು ಇನ್ನಾದರೂ ನಿಲ್ಲಿಸಬೇಕಿದೆ. ಹಾಗಾಗಿ ಕನ್ನಡಿಗರು ಯಾವತ್ತಿನಿಂದಲೂ ಬಡಿದೆದ್ದು ನಿಲ್ಲಬೇಕಿದೆ. ಮಾ ರಾಮಮೂರ್ತಿ ಅಂಥವರು ಮತ್ತು ಮತ್ತಷ್ಟು ಕನ್ನಡದ ಹಿರಿಯ ಹೋರಾಟಗಾರರು ತಮ್ಮ ಕಾಲಘಟ್ಟದಲ್ಲಿ ಎಲ್ಲ ಶಕ್ತಿಯನ್ನು ತುಂಬಿ ತುಂಬಿ ಹುತಾತ್ಮರಾಗಿ ನಮ್ಮೆಲ್ಲರ ಎದೆಗಳಲ್ಲಿ ಅಜರಾಮರರಾಗಿದ್ದಾರೆ. ಅವರು ಕೊಟ್ಟಂಥ ಕನ್ನಡದ ಜ್ಯೋತಿಯನ್ನು ನಾವೆಲ್ಲ ಹಿಡ್ಕೊಂಡು ಹೊರಟಿದ್ದೀವಿ. ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಜ್ಯೋತಿಯನ್ನು ತಲುಪಿಸಬೇಕಿದೆ. ನೀವು ಅಷ್ಟೇ ಈ ಎಲ್ಲರ ಈ ಜ್ಯೋತಿಯ ಒಂದು ಪಯಣದ ಹಾದಿಯಲ್ಲಿ ನಮ್ಮ ಜೊತೆ ಸಾಗಬೇಕಿದೆ. ನೀವೆಲ್ಲರೂ ನಮ್ಮ ಜೊತೆ ಸೇರ್ಕೊಳ್ಳಿ. ನಾವೆಲ್ಲ ಒಂದೇ, ಬೀದರಿಂದ ಚಾಮರಾಜನಗರದವರೆಗೆ ನಾವೆಲ್ಲರೂ ಒಂದೇ, ಕನ್ನಡಿಗರು ನಾವೆಲ್ಲ ಒಂದೇ. ನಾವೆಲ್ಲರೂ ಈ ಜ್ಯೋತಿಯನ್ನು ಹಿಡ್ಕೊಂಡು ಸಾಗೋಣ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನು ಮುಂದೆ ಕೊಟ್ಟು ಅವ್ರಿಗೆ ಕನ್ನಡದ ಜ್ಯೋತಿಯನ್ನು, ಕನ್ನಡ ತಾಯಿ ಭುವನೇಶ್ವರಿಯ ತೇರನ್ನು ಮುಂದೆ ಎಳ್ಕೊಂಡು ಹೋಗಲಿ. ಅವ್ರು ಎಳ್ಕೊಂಡು ಹೋಗ್ಬೇಕು ಅಂದರೆ ಇವತ್ತು ನಾವು ಎಳ್ಕೊಂಡೋಗಿ ಅವ್ರ ಮುಂದೆ ಕೊಡಬೇಕು.
ನಾವು ಬಿಟ್ಟರೆ ಇದು ಹೊರಟೋಗುತ್ತೆ. ಆಮೇಲೆ ನಾವು ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಾವು ಯಾವ ಊರಲ್ಲಿದ್ದೀವಪ್ಪ, ನಮ್ಮೂರಲ್ಲಿದ್ದು ನಾವು ನಮ್ಮ ಭಾಷೆ ಮಾತಾಡ್ತಾ ಇಲ್ವಲ್ಲಪ್ಪ ಅಂತ ಕೊರಗುವಂಥ ಗಳಿಗೆ ಬರಬಾರ್ದು ಅನ್ನೋದಾದರೆ ಪ್ರತಿಯೊಬ್ಬ ಕನ್ನಡಿಗ ಕನ್ನಡತನವನ್ನೇ, ಕನ್ನಡ ಭಾಷೆಯನ್ನೇ, ಕನ್ನಡದ ನೆಲವನ್ನೇ, ಕನ್ನಡದ ಸ್ವಾಯತ್ತತೆಯನ್ನೇ, ಕನ್ನಡದ ಸಂಸ್ಕೃತಿಯನ್ನೇ, ಕನ್ನಡದ ಊಟ ಉಪಚಾರಗಳನ್ನೇ ಮೈಗೂಡಿಸ್ಕೊಳ್ಬೇಕು ಅನ್ನೋದು ಇವತ್ತಿನ ಅಗತ್ಯವಾಗಿದೆ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಒಂಬತ್ತನೇ ತಾರೀಕು ನಾನು ಬೆಳಗ್ಗೆ ಟೌನ್ ಹಾಲಲ್ಲಿ ಒಂಬತ್ತು ಹತ್ತು ಗಂಟೆಗೆ ಟೌನ್ ಹಾಲ್ ಮುಂದೆ, ಪುರಭವನದ ಮುಂದೆ, ಪುಟ್ಟಣ್ಣ ಶೆಟ್ಟರು ಪುರಭವನದ ಮುಂದೆ ಐದು ಸಾವಿರ ವಾರ್ಡ್ಗಳನ್ನು ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಹಮ್ಮಿಕೊಂಡಿದೆ. ನಾವೆಲ್ಲರೂ ಅಲ್ಲಿರ್ತೀವಿ, ನೀವು ಬನ್ನಿ. ಕನ್ನಡ ಸಂಘಟನೆ ಅಂದ್ರೇನು, ಆ ರೋಮಾಂಚಕತೆ ಅಂದ್ರೇನು, ಆ ಹೆಮ್ಮೆ ಅಂದ್ರೇನು, ನಮಗೆ ನಿಮ್ಮ ಬದುಕಿನಲ್ಲಿ ಒಂದು ಅಮೂಲ್ಯ ಕ್ಷಣ ಅಂತ ನೀವು ಎಂದಿಗೂ ಮರೆಯಲಾರಿರಿ. ಸೋಮ ಶನಿವಾರ ಬೆಳಗ್ಗೆ ಆಗಸ್ಟ್ ಒಂಬತ್ತನೇ ತಾರೀಕು ನಾವೆಲ್ಲ ಪುರಭವನ ಮುಂದೆ ಸೇರೋಣ, ಕನ್ನಡಮ್ಮನ ತೇರನ್ನು ಎಳೆಯೋಣ. ಬರ್ತೀರಲ್ವಾ? ನಮಸ್ಕಾರ.